ಹಾಸನ ತಾಲೂಕಿನ ದೊಡ್ಡ ಆಲದಹಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿ ಸಾಲ ಮರುಪಾವತಿಸದ ಕುಟುಂಬವೊಂದನ್ನು ಮನೆಯಿಂದ ಹೊರಹಾಕಿ ಅವರು ತಿಂಗಳುಗಳಿಂದ ಕೊಟ್ಟಿಗೆಯಲ್ಲಿ ಜೀವನ ನಡೆಸುತ್ತಿದ್ದ ವಿಷಯ ಬೆಳಕಿಗೆ ಬಂದಿದೆ. ರೈತ ಸಂಘದ ಕಾರ್ಯಕರ್ತರು ಮಂಗಳವಾರ ಫೈನಾನ್ಸ್ ಕಂಪನಿ ಹಾಕಿದ್ದ ಬೀಗ ಒಡೆದು ಕುಟುಂಬವೊಂದನ್ನು ಮನೆಯೊಳಗೆ ಸೇರಿಸಿದ್ದಾರೆ. ಮಂಜೇಗೌಡ ಎಂಬುವರು ಮನೆ ನಿರ್ಮಾಣಕ್ಕಾಗಿ ಪಡೆದ 9 ಲಕ್ಷ ರೂಪಾಯಿ ಸಾಲವನ್ನು ಮರುಪಾವತಿ ಮಾಡಲು ವಿಳಂಬವಾದ ಕಾರಣ ಆಧಾರ್ ಹೌಸಿಂಗ್ ಫೈನಾನ್ಸ್ ಸಂಸ್ಥೆಯು ಮನೆಗೆ ಬೀಗ ಹಾಕಿ ಕುಟುಂಬವನ್ನು ಬೀದಿಗಟ್ಟಿದೆ. ಮನೆ ನಿರ್ಮಾಣದ ವೇಳೆಯೇ ಮಂಜೇಗೌಡ ಅವರ ಮಗ ಅಪಘಾತಕ್ಕೀಡಾದ ಕಾರಣ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ. ಸಾಲ ಕಟ್ಟಲು ಸಾಧ್ಯವಾಗದೇ ಇದ್ದ ಹಿನ್ನೆಲೆಯಲ್ಲಿ 6 ತಿಂಗಳ ಹಿಂದೆ ಕಂಪನಿ ಮನೆಯನ್ನು ಸೀಜ್ ಮಾಡಿತ್ತು. ಮನೆಯಿಲ್ಲದೆ ನಿರಾಶ್ರಿತರಾಗಿ ಮಂಜೇಗೌಡ ಕುಟುಂಬ ಕೊಟ್ಟಿಗೆಯಲ್ಲೇ ವಾಸ ಮಾಡುತ್ತಿತ್ತು. ಈ ವಿಷಯ ಗಮನಕ್ಕೆ ಬಂದ ನಂತರ ರೈತ ಸಂಘದ ಮುಖಂಡರು ಮಂಗಳವಾರ ಬೆಳಗ್ಗೆ ದಿಢೀರ್ ಪ್ರತಿರೋಧ ತೋರಿದ್ದಾರೆ. ರೈತ ಮುಖಂಡ ಕಣಗಾಲ್ ಮೂರ್ತಿ ನೇತೃತ್ವದಲ್ಲಿ ರೈತ ಸಂಘದ ಕಾರ್ಯಕರ್ತರು ಮಂಜೇಗೌಡ ಅವರ ಮನೆಯ ಬೀಗ ಮುರಿದು ಕುಟುಂಬವನ್ನು ಮತ್ತೆ ತಮ್ಮ ಮನೆಯೊಳಗೆ ಸೇರಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆ ಇಂತಹ ಅಮಾನುಷ್ಯ ಕಾರ್ಯವೈಖರಿಗೆ ಸಾರ್ವಜನಿಕ ವಲಯದಿಂದ ಭಾರೀ ಟೀಕೆ ವ್ಯಕ್ತವಾಗಿದೆ.
ಪಾರ್ಟಿ ಮನೆ ಕಟ್ಟೋದ್ರು ಶೀತ ಆಗ್ಬಿಟ್ಟಿತ್ತು ಅಂತ ನಾವು ಇಲ್ಲೇ ಇದ್ಬೇಕಾದ್ರೆ ಇಟ್ಕೊಂಡಿದ್ವಿ ಒಂದು ವಾರದಿಂದ. ತಂಗಿ ಮಗ
ಎಷ್ಟು ಲೋನ್, ಎಷ್ಟು ಸಾಲ ಮಾಡಿದ್ರಿ? ಸಾಲ ಎಷ್ಟು ಮಾಡಿದ್ರಿ?
ಸರ್, ಅದು ನಾವೊಂದು 9 ಲಕ್ಷ ತಗೊಂಡಿದ್ವಿ. ತಗೊಂಡು ಅವರು ಏನು ಮಾಡೋದು ಆಮೇಲೆ ತಂದೆಗೆ ಹಾರ್ಟ್ ಅಟ್ಯಾಕ್ ಆಯಿತು. ಆಮೇಲೆ ಇದು ಇಲ್ಲಿ ಬಂದಮೇಲೆ ಅವನು ಚಿಕ್ಕವನು ತಮ್ಮ ಓದ್ತಾ ಇದ್ದಾನೆ, ಅವನು ಬೇರೆ ಬಿದ್ದೆ ಏಟಾಯ್ತು ಸರ್ ಅವನಿಗೆ. ಆಮೇಲೆ ತಂದೆಯವರು ಹಾರ್ಟ್ ಪೇಷಂಟ್, ಫುಲ್ಲು ಹಾರ್ಟ್ ಇದಾಗಿ ಏನು ಮಾಡ್ಬೇಕು ಹೇಳ್ತಾನೆ ಇರಲಿಲ್ಲ. ಅವರು ಭಾಳ ದೌರ್ಜನ್ಯ ಮಾಡಿ ನಮಗೆ ಭಾಳ ತೊಂದರೆ ಮಾಡಿದರು.
ಯಾವ ಫೈನಾನ್ಸು?
ಆಧಾರ್ ಹೌಸಿಂಗ್ ಫೈನಾನ್ಸ್ ಅವರು. ಆಮೇಲೆ ಏಕಾಏಕಿ ಬಂದು ಗಲಾಟೆ ಮಾಡೋದು ಈ ರೀತಿ ಮಾಡಿದರು.
ಈಗ ನೀವು ಏನಕ್ಕೆ ಲೋನ್ ತಗೊಂಡಿದ್ರಿ?